ಆತ್ಮೀಯ ಸ್ನೇಹಿತರೆ, ಇವತ್ತಿನ ಅಧ್ಯಾಯದಲ್ಲಿ ನಾವು ಯೋಗದ ಬಗ್ಗೆ ಅಧ್ಯಯನ ಮಾಡೋಣ. ನಮಗೆ ಯೋಗ ಎಂದರೇನು, ಯೋಗದ ಪರಿಣಾಮಗಳು, ಯೋಗದ ಪ್ರಯೋಜನಗಳು, ಯೋಗವನ್ನು ಪರಿಚಯ ಮಾಡಿಕೊಟ್ಟವರು ಯಾರು, ಇದರ ಮಹತ್ವವೇನು ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ನಾವು ಅಧ್ಯಯನ ಮಾಡೋಣ. ಮೊದಲನೇದಾಗಿ ಯೋಗದ ಪರಿಚಯವನ್ನು ನೋಡೋಣ. ಯೋಗ ಎಂಬ ಪದವು ನಾವು ಪ್ರಾಚೀನವಾದ ಪದವಾಗಿದೆ ಎಂದು ಹೇಳಬಹುದು. ಯೋಗವು ಭಾರತದ ಅತ್ಯಂತ ಹಳೆಯ ಗ್ರಂಥವಾದ ವೇದದಿಂದ ಹುಟ್ಟಿಕೊಂಡಿದೆ ಎಂದು ಕರೆಯಬಹುದು. ಈ ಯೋಗವು ಪತಂಜಲಿ ಋಷಿಯಿಂದ ಪ್ರಸ್ತುತಪಡಿಸಲಾಗಿದೆ ಎಂದು ಹೇಳಬಹುದು. ಯೋಗವು ಅತ್ಯಂತ ಪುರಾತನವಾದ ಒಂದು ಹಳೆಯ ಶಬ್ದವಾಗಿ ನಾವು ಕಾಣಬಹುದು. ಇದನ್ನು ಪರಿಚಯ ಮತ್ತು ಪ್ರಸ್ತುತಪಡಿಸಿದವರು ಪತಂಜಲಿ ಋಷಿ ಮುನಿಗಳು. ಇನ್ನು ಯೋಗದ ಸ್ಥಾಪಕರು ನಾವು ಹಿರಣ್ಯ ಗರ್ಭ ಎಂದು ಕರೆಯುತ್ತೇವೆ. ಪತಂಜಲಿ ಭಾರತದಲ್ಲಿ ಯೋಗ ಋಷಿ ಮುನಿಗಳು ಅವರ 195 ಶ್ಲೋಕಗಳಲ್ಲಿ 4 ಅಧ್ಯಾಯಗಳಲ್ಲಿ ವಿಂಗಡಿಸಿದರು. ಯೋಗ ಸೂತ್ರಗಳು ಬರೆದರು. ಅದನ್ನು ಪುರಾಣದ ದೇವರಾದ ಆದಿಶೇಷನ ಅವತಾರ ಎಂದು ನಾವು ನಂಬಲಾಗಿದೆ. ಅದಕ್ಕೆ ನಾವು ಇದನ್ನು ಪತಂಜಲಿ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಬರುವಂಥದ್ದು ಯೋಗದ ಅರ್ಥ ನೋಡೋಣ. ಯೋಗ ಎಂಬ ಪದವು ಸಂಸ್ಕೃತ ಮೂಲದಿಂದ ಹುಟ್ಟಿಕೊಂಡಿದೆ ಎಂದು ಕರೆಯಬಹುದು. ಯೋಗ ಎಂದರೆ ಯಜ್ ಎಂದು ಕರಿತೇವೆ. ಯಜ್ ಎಂದರೆ ಜೋಡಿಸುವುದು ಅಥವಾ ಬಂಧಿಸುವುದು ಎಂದು ಕರೆಯುತ್ತೇವೆ. ಯೋಗವು 4 ಮಾರ್ಗಗಳು ನಾವು ವಿಂಗಡಿಸಬಹುದು ಅಥವಾ ಪ್ರಕಾರಗಳನ್ನು ನಾವು ನೋಡಬಹುದು.
ಫಸ್ಟ್ ಒನ್ ಭಕ್ತಿ ಮಾರ್ಗ, ಸೆಕೆಂಡ್ ಒನ್ ಜ್ಞಾನ ಮಾರ್ಗ, ಥರ್ಡ್ ಒನ್ ಕರ್ಮ ಮಾರ್ಗ, ಲಾಸ್ಟ್ ಒನ್ ಯೋಗ ಮಾರ್ಗ. ಇದು ನಾವು ನಾಲ್ಕು ಪ್ರಕಾರಗಳಲ್ಲಿ ನಾವು ಯೋಗದ ಮಾರ್ಗಗಳನ್ನು ನೋಡ್ಬೋದು. ಇನ್ನು ಯೋಗ ಎಂಬ ಸಾಮಾನ್ಯ ಅರ್ಥದಲ್ಲಿ ಯೋಗ ಎಂದರೆ ದೈಹಿಕ ಮತ್ತು ಮಾನಸಿಕ ಬಲಪಡಿಸುವುದೇ ಯೋಗ ಎಂದು ಕರೆಯುತ್ತೇವೆ. ಯೋಗವು ದೈಹಿಕ ಮತ್ತು ಮಾನಸಿಕ ಸಂಬಂಧಪಟ್ಟಿರುವಂತ ನಾವು ಯೋಗ ಎಂದು ಹೇಳ್ಬಹುದು. ಇನ್ನ ಯೋಗದ ವ್ಯಾಖ್ಯಾನಗಳನ್ನ ನೋಡ್ತಾ ಬರೋಣ. ಪತಂಜಲಿಯವರ ಪ್ರಕಾರ ಯೋಗವು ಮನಸ್ಸಿನ ಪ್ರವೃತ್ತಿಗಳ ಸಂಯಮವಾಗಿದೆ. ಇನ್ನು ಭಗವದ್ಗೀತೆ ಯೋಗದ ಪ್ರಕಾರ ನೋಡ್ತಾ ಬರೋಣ. ಮನಸ್ಸೇ ಒಂದು ಯೋಗವಾಗಿದೆ ಎಂದು. ಇನ್ನು ಅದೇ ರೀತಿಯಾಗಿ ಯೋಗದ ನಾವು ಪ್ರಕಾರಗಳನ್ನ ನೋಡಿದ್ದು, ಅದೇ ರೀತಿಯಾಗಿ ನಾವು ಯೋಗದ ಅಷ್ಟಾಂಗ ಮಾರ್ಗಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಇನ್ನು ಅಷ್ಟಾಂಗ ಮಾರ್ಗ ಎಂದರೇನು? ಅಷ್ಟಾಂಗ ಯೋಗ ಯೋಗ ಸೂತ್ರಗಳಲ್ಲಿನ ಯೋಗದ ವರ್ಗೀಕರಣಗಳಲ್ಲಿ ಒಂದಾಗಿದೆ ಎಂದು ಹೇಳ್ಬೋದು. ಯಾವುದಂದ್ರೆ ಅಷ್ಟಾಂಗ ಮಾರ್ಗ. ಇದು ನಾವು ಧ್ಯಾನ, ಶಿಸ್ತು, ಆಂತರಿಕ ಮತ್ತು ಬಾಹ್ಯ ಶುದ್ಧೀಕರಣಕ್ಕೆ ನಾವು ಅಷ್ಟಾಂಗ ಮಾರ್ಗ ಎಂದು ಕರೆಯುತ್ತೇವೆ. ಅಷ್ಟಾಂಗ ಮಾರ್ಗ ಎಂದರೆ ಸಾಮಾನ್ಯವಾಗಿ 8 ಮಾರ್ಗಗಳು ಎಂದು ನಾವು ಹೇಳ್ಬಹುದು. ಆ 8 ಮಾರ್ಗಗಳು ಯಾವ್ಯಾವು ಒಂದೊಂದಾಗಿ ವಿವರಿಸ್ತಾ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಒಂದು ಬರುವಂಥದ್ದು ಯಮ. ಯಮ ಅಂದ್ರೆ ತತ್ವ ಅಥವಾ ತತ್ವಗಳು. ನೈತಿಕವಾಗಿ ಸರಿಯಾಗಿ ಮಾಡಲು ಹಿಂದೂ ಧರ್ಮದಲ್ಲಿನ ನೈತಿಕ ನಿಯಮಗಳು ಅಥವಾ ಮೌಲ್ಯಗಳನ್ನ ಸೂಚಿಸುವುದೇ ಯಮ ಅಥವಾ ತತ್ವ ಎಂದು ಕರೆಯುತ್ತೇವೆ. ಅವು ಯಾವುವು ಬರ್ತವೆ ತತ್ವಗಳು ಅಂದರೆ ಅಹಿಂಸೆ ಬರುತ್ತೆ, ಸತ್ಯ, ಕಳ್ತನ ಮಾಡದೇ ಇರುವುದು, ಪರಿಶುದ್ಧತೆ. ಇವು ನಾಲ್ಕುಗಳನ್ನ ನಾವು ಯಮ ಅಥವಾ ತತ್ವಗಳು ಎಂದು ಕರಿತೀವಿ.
ಇವು ಒಂದ್ ಕಡೆ ನೋಡಿದಾದ್ರೆ ಆ ಬುದ್ಧನ ಅಷ್ಟಾಂಗ ಮಾರ್ಗಗಳು ಕೂಡ ಇವುಗಳಲ್ಲಿ ಬರುವಂಥದ್ದು. ಇನ್ನು ಸೆಕೆಂಡ್ ಒನ್ ಬರುವಂಥದ್ದು ನಿಯಮ ಅಥವಾ ವೈಯಕ್ತಿಕ ಶಿಸ್ತು ಅಂತ ಕರಿತೀವಿ. ಯೋಗದಲ್ಲಿ ಅತ್ಯಂತ ಪ್ರಮುಖವಾದ ಮಾರ್ಗ ಯಾವುದು ಅಂದರೆ ನಿಯಮ ಅಂತ ಬರ್ತೈತಿ. ಅಷ್ಟಾಂಗ ಯೋಗದ ಈ ಎರಡನೆಯ ಹಂತವು ಜನರ ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುವ ನಿರ್ದಿಷ್ಟ ಅಭ್ಯಾಸಗಳನ್ನ ನಿಯಮ ಎಂದು ಕರೆಯುತ್ತೇವೆ. ಆ ನಿಯಮಗಳನ್ನು ಯಾವ ಎಂಬುದರ ನೋಡ್ತಾ ಹೋಗೋಣ. ಶೌಚ ಅಂತ ಬರ್ತೈತಿ. ಶೌಚ ಅಂದ್ರೆ ದೇಹ, ಮನಸ್ಸು ಮತ್ತು ಮಾತನ್ನು ಸ್ವಚ್ಛಗೊಳಿಸುವುದೇ ಅಭ್ಯಾಸಗಳು. ಫಸ್ಟ್ ನಿಯಮ ಬರುವಂಥದ್ದು ಸ್ವಚ್ಛತೆ ಅಂತ ಬರುತ್ತೆ. ಸ್ವಚ್ಛತೆ ಅಂದ್ರೆ ದೇಹ ಮತ್ತು ಮನಸ್ಸು, ಮಾತನ್ನು ಸ್ವಚ್ಛಗೊಳಿಸುವುದೇ ಅಭ್ಯಾಸಗಳು ಎಂದು ಕರೆಯುತ್ತೀವಿ. ಇನ್ನು ಇದರಲ್ಲಿ ಸೆಕೆಂಡ್ ಒನ್ ಬರುವಂಥದ್ದು ಸ್ವಯಂ ಅರಿವು. ಸ್ವಯಂ ಅರಿವು ಯಾರನ್ನ ಮಾತನ್ನು ಕೇಳದೆ ಸ್ವ ಇಚ್ಛೆಯಿಂದ ಯೋಗವನ್ನು ಮಾಡುವುದೇ ಸ್ವಯಂ ಅರಿವು ಎಂದು ಕರಿತೀವಿ. ಇನ್ನು ಮೂರನೇದಾಗಿ ಆಸನ ಅಂತ ಬರ್ತೈತಿ. ಆಸನ ಅಂದ್ರ ಭಂಗಿಗಳು, ಸಾಮಾನ್ಯ ಅರ್ಥದಲ್ಲಿ ಭಂಗಿಗಳು. ಭಂಗಿಗಳಂದ್ರೆ ಯೋಗ ಮಾಡುವಂತ ಸ್ಥಿತಿಯನ್ನ ನಾವು ಭಂಗಿ ಅಥವಾ ಆಸನ ಎಂದು ಕರಿತೀವಿ. ಇನ್ನು ಮುಂದೆ ಬರ್ತಾವ ಅವು ಆಸನಗಳು ಯಾವುವು ಅನ್ನೋದನ್ನ ನೋಡ್ತಾ ಹೋಗೋಣ ಮುಂದಿನ. ಆಸನ ಎಂದರೆ ಧ್ಯಾನಕ್ಕಾಗಿ ಭಂಗಿಗಳನ್ನು ಉಲ್ಲೇಖಿಸುತ್ತದೆ. ಯೋಗ ಸೂತ್ರಗಳಲ್ಲಿ ಉಲ್ಲೇಖಿಸಲಾದ ಮುಖ್ಯ ಆಸನ. ಈ ಆಸನಗಳನ್ನು ನಾವು ಇದರಲ್ಲಿ ಕಾಣಬಹುದು. ಒಂದು ಪದ್ಮಾಸನ, ವಕ್ರಾಸನ, ದಂಡಾಸನ, ವೀರಾಸನ. ಇವು ಆಸನದಲ್ಲಿ ನಾವು ನೋಡ್ಬೋದು. ಇನ್ನ ನಾಲ್ಕನೇದಾಗಿ ಪ್ರಾಣಾಯಾಮ ಅಂತ ಬರ್ತೈತಿ. ಇದನ್ನು ನಾವು ಉಸಿರಾಟದ ವ್ಯಾಯಾಮ ಎಂದು ಕರೆಯುತ್ತೇವೆ. ವ್ಯಕ್ತಿ ಉಸಿರಾಟದ ಪ್ರಕ್ರಿಯೆಯ ಮೇಲೆ ನಿಯಂತ್ರಣವನ್ನು ಸೂಚಿಸುತ್ತದೆ. ಅದಕ್ಕೆ ನಾವು ಪ್ರಾಣಾಯಾಮ ಎಂದು ಕರಿತೀವಿ. ಇನ್ನು ಐದನೇದಾಗಿ ಪ್ರತ್ಯೇಕತೆ ಅಂತ ಬರ್ತೈತಿ. ಪ್ರತ್ಯಾಹಾರ ಅಥವಾ ಪ್ರತ್ಯೇಕತೆ ಎಂದು ಕರೆಯುತ್ತೇವೆ. ಒಬ್ಬರ ಸ್ವಂತ ಮನಸ್ಸನ್ನು ಅತ್ಯವಲೋಕನ ಮಾಡಲು ಬಾಹ್ಯ ಪರಿಸರದ ಆಧಾರದ ಮೇಲೆ ಇಂದ್ರಿಯ ಅನುಭವಗಳ ಪರಿಣಾಮಗಳಾಗಿ ತೆಗೆಸುವುದೇ ಪ್ರತ್ಯಾಹಾರ ಅಥವಾ ಪ್ರತ್ಯೇಕತೆ ಎಂದು ಕರೆಯುತ್ತೇವೆ.
ಧಾರಣ ಅಂತ ಬರ್ತದೆ. ಆ ಧಾರಣ ಅಂದ್ರೆ ಏಕಾಗ್ರತೆ ಎಂದು ಕರಿತೀವಿ. ಒಬ್ಬ ವ್ಯಕ್ತಿ ಏಕಾಗ್ರತೆಯ ಮೂಲಕ ತನ್ನ ಸ್ವಂತ ಅನುಭವಗಳನ್ನು ಸಾಧಿಸಲು ಏಕಾಗ್ರತೆ ಮಹತ್ವ ಪಾತ್ರವನ್ನು ವಹಿಸಿದೆ. ನೆಕ್ಸ್ಟ್ ಬರುವಂಥದ್ದು ಧ್ಯಾನ ಅಂತ ಬರ್ತೈತಿ. ವ್ಯಕ್ತಿಯ ಮನಸ್ಸನ್ನು ಶಾಂತಗೊಳಿಸಿದ ನಂತರ ಒಬ್ಬ ವ್ಯಕ್ತಿಯು ಅದರ ಬಗ್ಗೆ ನಿಜವಾದ ಜ್ಞಾನವನ್ನು ಸಾಧಿಸಲು ಧ್ಯಾನ ಎಂದು ಕರೆಯುತ್ತೇವೆ. ಇನ್ನು ಲಾಸ್ಟ್ ಒನ್ ಬರುವಂಥದ್ದು ಸಮಾಧಿ ಅಂತ ಕರಿತೀವಿ. ಸಮಾಧಿ ಅಂದ್ರೆ ಶವಾಸನ ಅಥವಾ ಮೋಕ್ಷ ಎಂದು ಕರೆಯುತ್ತೇವೆ. ಒಬ್ಬ ವ್ಯಕ್ತಿಯು ತಾನು ಧ್ಯಾನ ಮಾಡುತ್ತಿದ್ದ ಕಲ್ಪನೆ ಅಥವಾ ವಸ್ತುವಿನ ಅರಿವಿನಿಂದ ತನ್ನನ್ನು ಅಥವಾ ತನ್ನನ್ನು ತಾನು ಮುಕ್ತಗೊಳಿಸುವುದೇ ಹಂತವಾಗಿದೆ ಎಂದು ಕರೆಯಬಹುದು. ಇನ್ನು ಯೋಗದ ಕಲಿಕೆಯ ಉದ್ದೇಶಗಳೇನೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಫಸ್ಟ್ ಒಂದು ದೈಹಿಕ ಯೋಗಕ್ಷೇಮ ಮತ್ತು ಆರೋಗ್ಯ. ಯೋಗದಿಂದ ನಾವು ದೈಹಿಕವಾಗಿ ಮತ್ತು ಆರೋಗ್ಯವಾಗಿ ಕಾಪಾಡಲು ನಾವು ಯೋಗದ ಉದ್ದೇಶವಾಗಿದೆ. ಇನ್ನು ನೆಕ್ಸ್ಟ್ ಒನ್, ವಿದ್ಯಾರ್ಥಿಯ ಆರೋಗ್ಯ ಕ್ಷೇಮವನ್ನು ಹೊಂದಲು ಸಹಾಯಕವಾಗಿದೆ. ಯೋಗದಿಂದ ನಾವು ವಿದ್ಯಾರ್ಥಿಗಳು ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿದೆ. ಇನ್ನು ನೆಕ್ಸ್ಟ್ ಒಂದು ಬರುವಂಥದ್ದು ಭಾವನಾತ್ಮಕ ಸ್ಥಿರತೆಯನ್ನು ಹೊಂದಲು ಸಹಾಯಕ ಎಂದು ಕರೆಯಬಹುದು. ನೈತಿಕ ಮೌಲ್ಯಗಳನ್ನು ಸಂಯೋಜಿಸಲು ಪ್ರಸ್ತುತ ದಿನಮಾನಗಳಲ್ಲಿ ನಾವು ಯೋಗದಿಂದ ಗುರಿ ಸಾಧನೆಗಳನ್ನು ಈಡೇರಿಸಿಕೊಳ್ಳಬಹುದು. ಉನ್ನತ ಮಟ್ಟದ ಪ್ರಜ್ಞೆಯನ್ನು ಸಾಧಿಸಲು ಸಹಾಯಕ ಅಂತ ಕರಿತೀವಿ. ಯೋಗದಿಂದ ನಾವು ನೆನಪಿನ ಶಕ್ತಿ ಮತ್ತು ದೈಹಿಕ ಮತ್ತು ಆರೋಗ್ಯವನ್ನು ಕಾಪಾಡುವ ಮೂಲಕ ನಾವು ಉನ್ನತ ಪ್ರಜ್ಞೆಯನ್ನು ಸಾಧಿಸಲು ಸಹಾಯಕ ಎಂದು ಕರಿತೀವಿ. ಇನ್ನು ಮುಂದೆ ಬರುವಂಥದ್ದು ಯೋಗದ ಪ್ರಯೋಜನಗಳು. ಯೋಗದಿಂದ ನಮಗೆ ಏನೇನು ಪ್ರಯೋಜನ ಆಗ್ತಾ ಅನ್ನೋದನ್ನ ನೋಡ್ತಾ ಹೋಗೋಣ. ಕಡಿಮೆ ಒತ್ತಡ ಮಾಡಲು ಸಹಾಯಕ. ಯೋಗದಿಂದ ನಮಗೆ ಅಂದ್ರ ಒಬ್ಬ ಮನುಷ್ಯನಿಗೆ ಪ್ರೆಷರನ್ನು ಕಡಿಮೆ ಮಾಡಲು ಯೋಗದಿಂದ ನಾವು ಮುಕ್ತರಾಗಲು ಸಹಾಯಕವಾಗುತ್ತದೆ. ಇನ್ನು ನೆಕ್ಸ್ಟ್ ಒಂದು ಬರುವಂಥದ್ದು ಮೆದುಳಿನ ಕಾರ್ಯವನ್ನು ಸುಧಾರಿಸಲು. ಯೋಗದಿಂದ ಚೆನ್ನಾಗಿ ಮೆದುಳಿನ ಕಾರ್ಯವನ್ನು ಮಾಡಲು ಯೋಗದ ಪ್ರಯೋಜನ ಕೂಡ ಆಗಿದೆ.
ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಇದು ಕೂಡ ಪ್ರಯೋಜನವಾಗಿದೆ. ಇನ್ನು ನೆಕ್ಸ್ಟ್ ಒಂದು ಬರುವಂಥದ್ದು ಆತಂಕವನ್ನು ನಿವಾರಿಸಲು. ಆತ್ಮಸ್ಥೈರ್ಯ ಮತ್ತು ಆತಂಕಗಳನ್ನು ನಿವಾರಿಸಲು ಇದು ಕೂಡ ಯೋಗದ ಪ್ರಯೋಜನವಾಗಿದೆ. ಇನ್ನು ಆರೋಗ್ಯಕರ ತೂಕ, ಯೋಗ ಮಾಡುವ ಮೂಲಕ ನಾವು ತೂಕವನ್ನು ಹೆಚ್ಚಿಸಿಕೊಳ್ಳಬಹುದು ಆರೋಗ್ಯವಾಗಿ. ಇನ್ನು ಹೃದಯ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡಲು. ಈಗಿನ ಪೀಳಿಗೆಯಲ್ಲಿ ಅತ್ಯಂತ ದೊಡ್ಡ ಸಮಸ್ಯೆ ಕಾಣಿಸಿಕೊಳ್ಳುವುದು ಅದು ಹೃದಯ ಸಮಸ್ಯೆ. ಇದಕ್ಕೆ ಪರಿಹಾರ ಒಂದೇ ಆಗಿರ್ತದೆ. ಅದು ಯಾವುದು ಅಂದ್ರೆ ಯೋಗ ಮಾಡುವ ಮೂಲಕ ನಾವು ಹೃದಯ ಸಂಬಂಧಿಸಿದ ಕಾಯಿಲೆಗಳನ್ನ ನಾವು ಕಡಿಮೆ ಮಾಡಲು ಸಹಾಯಕವಾಗಿದೆ. ಇನ್ನ ಲಾಸ್ಟ್ ಒನ್ ಬರುವಂಥದ್ದು ಕ್ಯಾನ್ಸರ್ ರೋಗಗಳಿಗೆ ಇವು ಉತ್ತಮ ಪ್ರಯೋಜನಕರವಾಗಿದೆ. ಇದರ ಮೂಲಕ ನಾವು ನಿವಾರಣೆ ಮಾಡಿಕೊಳ್ಳಬಹುದು. ಅದು ಯೋಗದ ಮೂಲಕ. ಇದು ಕೂಡ ಒಂದು ಪ್ರಮುಖ ಪ್ರಯೋಜನವಾಗಿದೆ ಎಂದು ಹೇಳ್ಬಹುದು. ಮೂಲಕ ಒಂದು ಚಿಕ್ಕ ಉದಾಹರಣೆ ನೋಡೋಣ. ನಾವು ಕೂಡ ಐದನೇ ಅಥವಾ ಆರನೇ ತರಗತಿ ಇದ್ದಾಗ ನಾವು ಕೂಡ ಯೋಗಾಸನ ಮಾಡಕ್ ಹೋಗ್ತಾ ಇದ್ವಿ. ಅಲ್ಲಿ ಒಬ್ಬ ವ್ಯಕ್ತಿ ಸುಮಾರು ವರ್ಷಗಳಿಂದ ಕ್ಯಾನ್ಸರ್ದಿಂದ ತುತ್ತಾಗಿದ್ರು. ಅವರು ಕ್ರಮೇಣವಾಗಿ ಯೋಗ ಮಾಡುವ ಮೂಲಕ ಅವರು ಗುಣಮುಖರಾಗಿದ್ದರು. ಅದು ಕೂಡ ನಾವು ನಿಜವಾಗ್ಲೂ ಕಾಣಬಹುದು ಎಂದು ಹೇಳ್ಬಹುದು. ಅದು ನೆಕ್ಸ್ಟ್ ಬರುವಂಥದ್ದು ಯೋಗದ ವಿವಿಧ ಆಸನಗಳು ನೋಡ್ತಾ ಹೋಗೋಣ ಅಥವಾ ಭಂಗಿಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಒಂದು ಬರುವಂಥದ್ದು ಪ್ರಾಣಾಯಾಮ ಅಂತ ಬರ್ತೈತಿ. ಈ ರೀತಿಯಾಗಿ ನಾವು ಪ್ರಾಣಾಯಾಮ ನೋಡ್ಬೋದು. ಪ್ರಾಣಾಯಾಮ ಅಂದ್ರೆ ಉಸಿರಾಟಕ್ಕೆ ಸಂಬಂಧಿಸಿರುವಂತ ಒಂದು ಆಸನವಾಗಿ ನಾವು ನೋಡ್ಬೋದು. ನೆಕ್ಸ್ಟ್ ಬರುವಂಥದ್ದು ಆಸನಗಳು. ಸೂರ್ಯ ನಮಸ್ಕಾರ ಆಗಿರ್ಬೋದು, ವಕ್ರಾಸನ ಆಗಿರ್ಬೋದು, ಇವುಗಳನ್ನ ಆಸನಗಳೆಂದು ಕರಿತೀವಿ. ಇನ್ನು ಶವಾಸನ ಅಂತ ಕರಿಬೋದು. ಈ ರೀತಿಯಾಗಿ ನಾವು ಕಾಣಬಹುದು. ಅದೇ ರೀತಿಯಾಗಿ ಪದ್ಮಾಸನ ಅಂತ ನೋಡ್ತೀವಿ. ಇನ್ನು ವಜ್ರಾಸನ ಅಂತ ಕರಿತೀವಿ. ಈ ರೀತಿ ಯೋಗಾಸನ ಭಂಗಿಗಳು ಕೂಡ ನಾವು ಕಾಣಬಹುದು. ನೆಕ್ಸ್ಟ್ ಬರುವಂಥದ್ದು ಸೂರ್ಯ ನಮಸ್ಕಾರ. ನೆಕ್ಸ್ಟ್ ಬರುವಂತ ಧ್ಯಾನ. ನೆಕ್ಸ್ಟ್ ಬರುವ ಧ್ಯಾನ ಅಂತ ಬರ್ತೈತಿ. ಧ್ಯಾನ ಮೂಲಕ ನಾವು ಮನಸ್ಸನ್ನು ಮತ್ತು ಕ್ರಿಯಾಶೀಲವಾಗಿ ಮನಸ್ಸನ್ನು ಕೇಂದ್ರೀಕೃತಗೊಳಿಸುವುದೇ ಧ್ಯಾನ ಎಂದು ಕರೆಯಬಹುದು. ಇನ್ನು ಲಾಸ್ಟ್ ಒಂದು ನೋಡ್ತಾ ಹೋಗೋಣ. ಲಾಸ್ಟ್ ಒಂದು ಬರೋದು ಉಪಸಂಹಾರ. ಉಪಸಂಹಾರದಿಂದ ನಾವು ಏನೇನು ಕಾಣಬಹುದು? ಯೋಗವು ಭಾರತಕ್ಕೆ ಒಂದು ಮಹತ್ವದ ಕಾಣಿಕೆ ಎಂದು ಕರೆಯಬಹುದು.
ಭಾರತದಲ್ಲಿ ಯೋಗ ಒಂದು ಮಹತ್ವದ ಪ್ರಧಾನ ಕಾರ್ಯವನ್ನು ವಹಿಸುತ್ತಿದೆ. ಇದರಿಂದ ನಾವು ಭಾರತದ ರೋಗಗಳನ್ನು ಮತ್ತು ಭಾರತದ ಒಂದು ರೋಗಗಳ ಭಾರತವು ರೋಗಗಳಿಂದ ಮುಕ್ತವಾಗಲು ಇದೊಂದು ಮಹತ್ವದ ಹೆಜ್ಜೆವಾಗಿದೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ಇದು ನಮ್ಮ ಹೆಮ್ಮೆಯ ಪತಂಜಲಿ ಋಷಿಮುನಿಗಳು ಜಾರಿಗೆ ತಂದರು ಎಂದು ಹೇಳ್ಬೋದು. ಇದನ್ನ ಯೋಗವನ್ನು ಜಾರಿಗೆ ತಂದವರು ಯಾರು ಎಂದರೆ ಪತಂಜಲಿ ಋಷಿ ಮುನಿಗಳು ನೋಡ್ಬೋದು. ಪತಂಜಲಿ ಋಷಿ ಮುನಿಗಳು ನೀವು ಹಾಗಾಗಿ ನೋಡ್ತಾ ಇರ್ತೀರಿ ಟಿವಿಯಲ್ಲಿ, ಅಡ್ವರ್ಟೈಸ್ಮೆಂಟಲ್ಲಿ. ಪತಂಜಲಿ ಬಿಸ್ಕೆಟ್ ಆಗಿರ್ಬೋದು, ಪತಂಜಲಿ ಕೋಲ್ಗೇಟ್ ಆಗಿರ್ಬೋದು, ಮುಂತಾದ ಪ್ರಾಡಕ್ಟ್ಗಳನ್ನು ನಾವು ಪತಂಜಲಿ ಋಷಿ ಮುನಿಗಳಿಂದ ನೋಡ್ಬೋದು. ಇವರು ಋಷಿ ಮುನಿಗಳು ಏನ್ ಮಾಡ್ತಿದ್ರು ಅಂದ್ರೆ, ಋಷಿ ಮುನಿಗಳು ದಿನನಿತ್ಯವಾಗಿ ಯೋಗಾಸನ ಮಾಡ್ತಾನೆ ಇರ್ತಾರೆ. ಈಗ ಕೂಡ ಅವರು ಯೋಗಾಸನ ಒಂದ್ ದಿನನೂ ಬಿಡಲಾರದೆ ಯೋಗಾಸನ ಮಾಡ್ತಾರೆ. ಅವರು ನೋಡೋರು ಸಾಮಾನ್ಯ ವ್ಯಕ್ತಿಯಾಗಿ ಕಂಡರು ಅವರು ಬಲಿಷ್ಠವಾದ ಶಕ್ತಿ ಕೂಡ ಅವರಲ್ಲಿ ಇತ್ತು. ಯೋಗಾಸನ ಮಾಡುವ ಮೂಲಕ ಯಾವ ರೀತಿ ಶಕ್ತಿ ಅಂದ್ರೆ, ಸಿಲಿಂಡರ್, ಗ್ಯಾಸ್ ಸಿಲಿಂಡರ್ ಅದನ್ನು ನಾವು 20 ಕೆಜಿಯನ್ನ ನೂರ್ತೀವಿ. ಆ 20 ಕೆಜಿ ಅವರು ಈಸಿಯಾಗಿ ಸರಳವಾಗಿ ಕೈಯಲ್ಲೇ ಎತ್ಕೊಂಡು ಬರ್ತಾರೆ. ಈ ತರ ನಾವು ಅಂತ ಶಕ್ತಿಯನ್ನ ನೋಡ್ಬೋದು ಯೋಗಾಸನ ಮೂಲಕ. ಈಗಿನ ಯೋಗವು ಬಹಳಷ್ಟು ಪ್ರಾಮುಖ್ಯತೆಯನ್ನ ಹೊಂದಿದೆ ಎಂದು ಹೇಳ್ಬೋದು. ಯೋಗವು ಪ್ರತಿಯೊಬ್ಬರು ಮಾಡಬಹುದಾದ ಕ್ರಿಯೆವಾಗಿದೆ. ಈಗಿನ ಜನಾಂಗಕ್ಕೆ ಯೋಗವು ತಿಳಿದುಕೊಂಡು ತಮ್ಮ ದೈಹಿಕ ಮತ್ತು ಮಾನಸಿಕ ಕಾಪಾಡಿಕೊಳ್ಳುವುದು ಉತ್ತಮವಾಗಿದೆ. ಯೋಗವು ಪ್ರತಿಯೊಬ್ಬರು ಕೂಡ ಮಾಡುವಂತ ಒಂದು ಯೋಗವಾಗಿದೆ. ಇದನ್ನು ನಾವು ದೈಹಿಕವಾಗಿ ಮತ್ತು ಆರೋಗ್ಯಕವಾಗಿ ಕಾಪಾಡಿಕೊಳ್ಳಲು ಯೋಗವು ಪ್ರಾಮುಖ್ಯತೆ ಹೊಂದಿದೆ. ಹಾಗೂ ಇದನ್ನ ಯೋಗ ತಿಳಿಯುವುದು ಮತ್ತು ಅದರ ಪ್ರಕ್ರಿಯೆಗಳನ್ನು ತಿಳಿಯಲು ನಮ್ಮ ಪ್ರತಿಯೊಬ್ಬರು ಕೂಡ ಮಾಡಬಹುದಾದ ಒಂದು ಯೋಗವಾಗಿದೆ ಎಂದು ಹೇಳ್ಬಹುದು. ಈಗಿನ ಜನಾಂಗಕ್ಕೆ ಯೋಗದ ಬಗ್ಗೆ ಅರಿವು ಮತ್ತು ತಿಳುವಳಿಕೆ ಮೂಡಿಸುವುದು ತುಂಬಾ ಅತ್ಯವಶ್ಯಕವಾಗಿದೆ. ಇದರಿಂದ ಮಾನಸಿಕ ಮತ್ತು ದೈಹಿಕ ಕಾಪಾಡಿಕೊಳ್ಳುವುದು ಉತ್ತಮವಾದ ಒಂದು ಯೋಗ ಎಂದು ಕರೆಯಬಹುದು. ಇಷ್ಟು ಇವತ್ತಿನ ಅವಧಿಯಲ್ಲಿ ಯೋಗ ಎಂದರೆ ಯೋಗದ ಪ್ರಾಮುಖ್ಯತೆ ಮತ್ತು ಉದ್ದೇಶಗಳನ್ನ ನಾವು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ ಎಂದು ಭಾವಿಸ್ತಾ ಇವತ್ತಿನ ಇಲ್ಲಿಗೆ ನಾವು ಕ್ಲಾಸನ್ನು ಮುಗಿಸ್ತಾ ಇದ್ದೀವಿ.